Hi all, a beautiful morning to all. ಚಳಿಗಾಲ ಎಷ್ಟು ಚಳಿ ಇದೆ ಅಂತ ಅಂದರೆ ಹೊರಗಡೆ ಹೋಗೋಕ್ಕೆ ಆಗ್ತಾ ಇಲ್ಲ. ಇವತ್ತು ಬೆಳಗ್ಗೆ 8 ಗಂಟೆ ಆಗಿದೆ. ಇದು ಭಾನುವಾರದ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ. ಹೊರಗಡೆ ಬರೋದಕ್ಕೆ ಆಗ್ತಾ ಇಲ್ಲ. ಸಡನ್ನಾಗಿ ಏನೋ ಒಂಥರ ಸೈಕ್ಲೋನ್ ಎಫೆಕ್ಟ್ ಥರ ಆಗ್ಬಿಟ್ಟಿದೆ. ಮಾರ್ನಿಂಗ್ ಏನೇ ಒಂಥರ ಥಂಡಿ ವಾತಾವರಣ, ತುಂಬ ಚಳಿ. ಬೆಳಿಗ್ಗೆ 8 ಗಂಟೆ ಟೈಮಲ್ಲೂ ರೋಡೇ ಕಾಣದೇ ಇರೋಷ್ಟು ಹಿಮ ಕವರ್ ಆಗಿಬಿಟ್ಟಿದೆ. ತುಂಬ ಒಂಥರ ಚಿಲ್ ಮಾರ್ನಿಂಗ್ ಎಫೆಕ್ಟ್ ಇತ್ತು. ಸೊ ಸ್ವಲ್ಪ ಲೇಟಾಗೇ ಎದ್ದೆ, ಯಾಕಂದರೆ ಸ್ಯಾಟರ್ಡೆ ನಾನು ಊರಿಂದ ಬಂದು ಹಾಗೆ ಡ್ಯೂಟಿ ಕೂಡ ಹೋಗಿ ಬಂದಿದ್ದೆ. ಸೊ ತುಂಬ ಸ್ಟ್ರೈನ್ ಆಗಿತ್ತು. ಸಂಡೇ ನಮ್ಮ ಸ್ಕೂಲ್ ಆ್ಯನ್ಯುಯಲ್ ಡೇ ಶೆಡ್ಯೂಲ್ ಆಗಿತ್ತು. ಸೊ ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿ ಬೆಳಗ್ಗೆ ಎದ್ದು ಮನೆ ಕೆಲಸಗಳನ್ನ ಮುಗಿಸ್ಕೊಂಡು ಆ್ಯನ್ಯುಯಲ್ ಡೇ ಇವೆಂಟ್ಗೆ ಮಧ್ಯಾಹ್ನ 12 ಗಂಟೆಗೆ ಸ್ಕೂಲ್ಗೆ ಹೋಗಬೇಕು ಅನ್ನೋದು ನನ್ನ ಪ್ಲ್ಯಾನ್ ಇತ್ತು. ಇಲ್ಲಿ ನೋಡಿ, ಇದು ಮನೆ ಗೇಟ್ ಮೇಲೆ ಹಿಮ ಬಿದ್ದಿರೋ ಅಂಥದ್ದು. ಹೇಗೆ ಒಳ್ಳೆ ಮಳೆ ಹನಿ ಬಿದ್ದಂಗೆ ಇಷ್ಟು ಹಿಮ ಬೀಳ್ತಾ ಇದೆ ಅಂತ ಅಂದ್ಬಿಟ್ಟು ಇವತ್ತು ಸ್ಯಾಟರ್ಡೇ ಬೆಳಗಾವಿಂದ ಬಂದಮೇಲೆ ನಾನು ಸೀದಾ ಅಮ್ಮನ ಮನೆಗೇನೆ ಬಂದಿದ್ದೆ. Because ಈಗ ಸಮೃದ್ಧಿ ದೊಡ್ಡೋಳಾಗಿರೋದ್ರಿಂದ ನಾವು ಡೈರೆಕ್ಟ್ ಕುಣಿಗಲ್ಗೆ ಹೋದರೆ ಅಲ್ಲಿ ಅವಳೊಬ್ಬಳನ್ನ ಬಿಟ್ಬಿಟ್ಟು ನಾವು ಕೆಲ್ಸಕ್ಕೆ ಹೋಗಬೇಕಾಗತ್ತೆ. ಈ ಟೈಮಲ್ಲಿ ಹೆಣ್ಮಕ್ಳನ್ನ ಒಬ್ಬಳನ್ನೇ ಮನೇಲಿ ಬಿಟ್ಟಿರೋದು ಅಷ್ಟು ಸರಿಯಲ್ಲ ಅಲ್ವಾ? ಸೊ ಅದಕ್ಕೆ ಇಲ್ಲ ಆದರೆ ಅಟ್ಲೀಸ್ಟು ಅಮ್ಮ, ಅಪ್ಪ ಮತ್ತು ತಂಗಿ ಎಲ್ಲರೂ ಇರ್ತಾರೆ, ಕೇರ್ ಮಾಡ್ತಾರೆ, ನೋಡ್ಕೋತಾರೆ. ಅದಕ್ಕೋಸ್ಕರ ನಾನು ಸ್ಯಾಟರ್ಡೇ ಅವಳನ್ನ ಡೈರೆಕ್ಟಾಗಿ ಅಮ್ಮನ ಮನೆಗೆ ಕರ್ಕೊಂಡು ಬಂದಿದ್ದೆ. ಸಂಡೇ ನಮ್ಮ ಸ್ಕೂಲ್ ಡೇ ಪ್ರೋಗ್ರಾಮ್ ಇದೆ ಅಂತಲೇ ನಾನು ಅಷ್ಟು ಅರ್ಜೆಂಟಾಗಿ ಊರಿಂದ ಹೊರಟು ಬಂದಿದ್ದು. ಬಟ್ ಸಡನ್ನಾಗಿ ಸೈಕ್ಲೋನ್ ಎಫೆಕ್ಟ್ ಆಗಿದ್ದರಿಂದ ಸಂಡೇ ನಮ್ಮ ಸ್ಕೂಲ್ ಆ್ಯನ್ಯುಯಲ್ ಡೇ ಕ್ಯಾನ್ಸಲ್ ಆಯಿತು. ಅದು ಮಂಡೇಗೆ ರೀಶೆಡ್ಯೂಲ್ ಆಯಿತು. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಶೇರ್ ಮಾಡ್ಕೋಬೇಕು ಅಂತ ಅನ್ಕೋತಾ ಇದ್ದೀನಿ ಅಂತಂದರೆ, ನಮ್ಮ ಬೆನ್ನ ಹಿಂದೆ ಮಾತಾಡೋರ ಬಗ್ಗೆ ನಾವು ತಲೆ ಕೆಡಿಸ್ಕೋಬೇಕಾ ಅಥವಾ ಅವ್ರ ಮಾತಿಗೆ ಬೆಲೆ ಕೊಡಬೇಕಾ? ಇಲ್ಲ ನಾವು ಸರಿಯಾದ ದಾರಿನಲ್ಲಿ ನಡೀತಾ ಇದ್ದೀವಿ ಅನ್ನೋ ನಂಬಿಕೆ ನಮಗಿದ್ರೆ ಯಾರ ಮಾತಿಗೂ ತಲೆ ಕೆಡಿಸ್ಕೊಳ್ದೆ ನಮ್ಮ ದಾರಿನ ನಾವು ಮುಂದುವರಿಸ್ಬೇಕಾ ಅನ್ನೋ ವಿಚಾರದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಮೊನ್ನೆ ನಾನೊಂದು ಪೋಸ್ಟ್ ಹಾಕಿದ್ದೆ, ನನ್ನ ಮಗಳ 5ನೇ ದಿನದ ಶಾಸ್ತ್ರದ ವಿಡಿಯೋನ ಪೋಸ್ಟ್ ಮಾಡಿದ್ದೆ. ಸೊ ಅದಕ್ಕೆ ನನಗೆ ಗೊತ್ತಿರೋಂಥ ಸರ್ಕಲ್ಗಳ ಕಡೆಯಿಂದ ಒಂದಷ್ಟು ಜನ ನನ್ನ ಬೆನ್ನ ಹಿಂದೆಗಡೆ ಮಾತಾಡಿದ್ದಾರೆ. ಇದನ್ನು ಇವರು ವಿಡಿಯೋ ಮಾಡಿ ಹಾಕಬೇಕಾಗಿತ್ತಾ, ಯಾಕೆ ಈ ರೀತಿ ಪರ್ಸ್ನಲ್ ಥಿಂಗ್ಸ್ನೆಲ್ಲ ಶೇರ್ ಮಾಡ್ತಾ ಇದ್ದಾರೆ, ಈ ರೀತಿನೂ ಇವರು ದುಡ್ಡು ಗಳಿಸ್ಬೇಕಾ, ಈ ಥರ ಎಲ್ಲ ಮಾತಾಡಿದ್ದಾರೆ. ಬಟ್ ಯಾರೂ ನನ್ನ ಮುಂದೆ ಬಂದೇನೂ ಮಾತಾಡಿಲ್ಲ. ಮುಂದೆ ಬಂದು ಮಾತಾಡಿದ್ರೆ ನಾನು ನೇರವಾಗಿ ಅವ್ರಿಗೆ ಉತ್ತರನ ಕೊಡ್ತೀನಿ. ಬಟ್ ನನ್ನ ಹಿಂದೆಗಡೆ ಅಂದರೆ ಅವ್ರ ಹತ್ರ ಇವ್ರ ಹತ್ರ ಹೇಳೋ ಅಂಥದ್ದು, ಮತ್ತಾರೋ ಬಂದು ನನಗೆ ಅವ್ರು ಈ ಥರ ಹೇಳಿದ್ರು, ಇವ್ರು ಈ ಥರ ಹೇಳಿದ್ರು ಅಂತ ನನ್ನ ಹತ್ರ ಹೇಳ್ತಾ ಇದ್ದಾರೆ. ನಾನು ಒಬ್ಬಳು ಸೋಷಿಯಲ್ ಮೀಡ್ಯಾದಲ್ಲಿ ಇದ್ಕೊಂಡು ಯಾವುದನ್ನು ಶೇರ್ ಮಾಡಬೇಕು, ಯಾವುದನ್ನು ಶೇರ್ ಮಾಡಬಾರ್ದು ಅನ್ನೋಷ್ಟು ತಿಳುವಳಿಕೆ ನಮಗೆ ಇರೋದಿಲ್ವಾ? ಸೋಷಿಯಲ್ ಮೀಡಿಯಾಗೆ ನಾವು ಎಂಟ್ರ್ ಆಗಿದ್ದೀವಿ ಅಂತ ಅಂದಾಗ ನಮ್ಮ ಪರ್ಸ್ನಲ್ ಥಿಂಗ್ಸ್ನ ನಮ್ಮ ಸಬ್ಸ್ಕ್ರೈಬರ್ಸ್ ಜೊತೆಗೆ, ನಮ್ಮ ವ್ಯೂವರ್ಸ್ ಜೊತೆಗೆ ಹಂಚ್ಕೊಳ್ಳೋ ಅಂಥದ್ದು ನಮಗೆ ಒಂದು ಖುಷಿ ವಿಷಯ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಶೇರ್ ಮಾಡಿದೆ. ಅಷ್ಟು ಅಲ್ಲದೆ ನನ್ನ ಮಗಳ 5ನೇ ದಿನದ ಶಾಸ್ತ್ರದ ವೀಡಿಯೋನ ನಾನು ಪೋಸ್ಟ್ ಮಾಡಿರೋ ಅಂಥದ್ದು 7ನೇ ದಿನ. ಸೊ ಅಷ್ಟು ದಿನ ತನಕನೂ ನಾನು ಕೂಡ ಮಗು ಮುಖನ ಎಲ್ಲೂ ಕೂಡ ಯಾವ ವಿಡಿಯೋದಲ್ಲೂ ತೋರಿಸಿರ್ಲಿಲ್ಲ. ಒಬ್ಬಳು ತಾಯಿಯಾಗಿ ನನಗೂ ಕೂಡ ಕೇರ್ ಆ್ಯಂಡ್ ಕನ್ಸರ್ನ್ ಇದ್ದೇ ಇರುತ್ತೆ. ಆದರೂ ಸಹಿತ ಒಂದಷ್ಟು ಜನ ನಮ್ಮ ಬೆನ್ನ ಹಿಂದೆಗಡೆ ಏನಪ್ಪ ಇವ್ರು ಯೂಟ್ಯೂಬ್ ಮಾಡ್ತಾ ಇದ್ದಾರೆ, ಯೂಟ್ಯೂಬ್ ಮಾಡಿಕೊಂಡು ಜೀವನ ಮಾಡಬೇಕಾ ಇವರು, ಅಥವಾ ಈ ಥರ ಎಲ್ಲ ವೀಡಿಯೋನ ಶೇರ್ ಮಾಡಬೇಕಾ ಇವರು, ಈ ಥರ ಎಲ್ಲ ಮಾತಾಡಿದಾಗ ಒಂಥರ ಮನ್ಸಿಗೆ ಬೇಜಾರಾಯಿತು ನನಗೆ. ಬಟ್ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಯಾರೋ ಕೆಲವ್ರು ಬಂದು ಇವರೆಲ್ಲ ಈ ಥರ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ದಾಗ್ಲೂ ನಾನು ಅವ್ರಿಗೆ ಹೇಳಿದ ಮಾತು ಒಂದೇನೆ, ಯಾರಿಗೂ ನಾನು ನನ್ನ ವೀಡಿಯೋಸ್ನ ನೋಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂಡಿಲ್ಲ ಅಲ್ವಾ. ಇಷ್ಟ ಇದ್ದವರು ನೋಡ್ತಾರೆ, ಮಾಹಿತಿ ಇದೆ ಅಂತ ಅನ್ನಿಸ್ದವರು ಸಬ್ಸ್ಕ್ರೈಬ್ ಮಾಡ್ಕೋತಾರೆ. ನನ್ನನ್ನು ಇಷ್ಟಪಡೋವಂಥವ್ರು ಅಥವಾ ನಾನು ಸರಿಗಿದ್ದೀನಿ ಅಂತ ಅನ್ನೋ ಅಂಥವ್ರು ನನ್ನ ಫಾಲೋ ಮಾಡ್ತಾರೆ. ಇಷ್ಟ ಇಲ್ಲದೆ ಇರೋರು ಜಸ್ಟ್ ಸ್ಕ್ರಾಲ್ ಮಾಡಿ ಮೂವ್ ಆಗಿಬಿಡ್ಬಹುದು ತಾನೇ. ಯಾರಿಗೇನಾದರೂ ನಾನು ನನ್ನ ಚಾನಲ್ನ ನೋಡಿ ಅಥವಾ ನನಗೆ ಏನಾದರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಾ? ಇಲ್ಲ ಅಲ್ವಾ. ನಮ್ಮನ್ನು ನಿಜವಾಗ್ಲೂ ದ್ವೇಷಿಸ್ತಾರಂತಲ್ಲ ಅಂಥವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇರಲ್ಲ. ಯಾಕೆ ಅಂತ ಅಂದರೆ ಅವರು ನಮ್ಮನ್ನು ದ್ವೇಷ ಮಾಡ್ತಾರೆ ಅನ್ನೋದು ನಮಗೆ ಮೊದಲಿಂದನೇ ಗೊತ್ತಿರುತ್ತೆ. ಬಟ್ ಈ ಹಿತಶತ್ರುಗಳು ಅಂತ ಇರ್ತಾರೆ ನೋಡಿ, ಅಂದರೆ ನಮ್ಮ ಜೊತೆ ಚೆನ್ನಾಗೇ ಇರ್ತಾರೆ, ಆದರೆ ನಮ್ಮ ಬೆನ್ನ ಹಿಂದೆ ಹೋಗಿ ನಮ್ಮ ಬಗ್ಗೆನೇ ಮತ್ತೊಬ್ಬರಿಗೆ ಏನಾದರೂ ಹೇಳ್ತಾ ಇರ್ತಾರಲ್ಲ, ಅಂಥವ್ರುಗಳನ್ನ ನಿಜವಾಗ್ಲೂ ನಂಬೋದು ಕಷ್ಟ. ಆದರೆ ನಾನು ಹೇಳೋ ಅಂಥದ್ದು ಒಂದೇ, ನಮ್ಮ ಜೀವನದಲ್ಲಿ ನಾವು ಸರಿಯಾಗಿದ್ದೀವಿ ಅಂತ ಅಂದಮೇಲೆ ಮತ್ತೊಬ್ಬರ ಮಾತುಗಳಿಗೆ ತಲೆ ಕೆಡಿಸ್ಕೊಂಡು ಕೂತ್ಕೊಳ್ಳೋ ಅಗತ್ಯನೇ ಇಲ್ಲ. ಯಾರು ಬೀದಿಲಿ ಹೋಗೋರು ಬಂದು ಮಾತಾಡ್ದವರು ಯಾರೂ ನಮ್ಮ ಜೀವನಕ್ಕೆ ಬರೋದಿಲ್ಲ. ನಮಗೆ ಕಷ್ಟ ಅಂತ ಅಂದಾಗ ಯಾರಾದರೂ ಸಹಾಯ ಮಾಡಿ ಅಂತ ಅಂದಾಗ 4 ಜನ ಮುಂದೆ ಬರೋದಿಲ್ಲ. ಅದೇ ನಾವೇನಾದರೂ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಅಥವಾ ಒಂದು ಏನೋ ಒಂದು ಹೆಸರು ಮಾಡ್ತಾ ಇದ್ದೀವಿ ಅಂತ ಅಂದಾಗ ಬೆನ್ನ ಹಿಂದೆಗಡೆ ಮಾತಾಡೋದಕ್ಕೆ 1000 ಜನ ಇರ್ತಾರೆ. ಯಾವುದಾದ್ರೂ ಒಂದು ರೀತಿಯಲ್ಲಿ ಇವ್ರನ್ನ ಆತ್ಮವಿಶ್ವಾಸನ ಕುಗ್ಗಿಸ್ಬಿಡೋಣ ಅಥವಾ ಇವ್ರಿಗೆ ಒಂದಷ್ಟು ಡಿಮೋಟಿವೇಟ್ ಮಾಡೋಣ, ಈ ರೀತಿ ಒಂದು ಪ್ಲ್ಯಾನ್ ಇಟ್ಕೊಂಡೇನೆ ಈ ಥರ ಎಲ್ಲ ಮಾತಾಡ್ತಾರೆ. ಬಟ್ ಇಂಥವ್ರ ಮಾತುಗಳಿಗೆ ಬೆಲೆ ಕೊಟ್ಟು ತಲೆ ಕೆಡಿಸ್ಕೊಂಡು ಕುತ್ಕೊಂಡ್ರೆ ನಾವು ಏನು ಗುರಿ ಸಾಧಿಸಬೇಕು ಅಂತ ಅಂದ್ಕೊಂಡಿರ್ತೀವಿ ಅದ್ರ ಕಡೆಗೆ ನಮಗೆ ಗಮನ ಕೊಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಯಾರು ಏನು ಬೇಕಾದ್ರೂ ಅಂದ್ಕೊಂಡೋಗ್ಲಿ, ಯಾರ ಮಾತಿಗೆ ತಲೆ ಕೆಡಿಸ್ಕೊಂಡು ನಮಗೇನು ಅಗತ್ಯ ಇದೆ? ಅಂದವ್ರು ಯಾರು ಬಂದು ನನ್ನ ಜೀವನನ ರೂಪಿಸ್ತಾರೆ? ಯಾರೂ ಬರೋದಿಲ್ಲ ಅಲ್ವಾ? ಸೊ ನಮ್ಮ ಜೀವನನ ನಾವೇ ನಿಭಾಯಿಸಬೇಕು ಅಂತ ಅಂದಮೇಲೆ ನಮ್ಮ ತೀರ್ಮಾನಗಳನ್ನ ಕೂಡ ನಾವೇ ತಗೋಬೇಕು. ಮತ್ತೊಬ್ಬರ ಮಾತಿಗೆ ಎಷ್ಟು ಬೆಲೆ ಕೊಡಬೇಕು ಅಷ್ಟೇ ಬೆಲೆ ಕೊಡಬೇಕು. ಅಂದವ್ರುಗಳಿಗೆ ನಾವು ಎಲ್ಲಿ ಉತ್ತರ ಕೊಡಬೇಕು ಅಂತ ಅಂದರೆ ಬಾಯಿಂದ ಉತ್ತರ ಕೊಡಬಾರ್ದು, ನಮ್ಮ ಕೈಯಿಂದ ನಾವು ಅಂದರೆ ನಮ್ಮ ಕೆಲಸದಿಂದ ನಾವು ಉತ್ತರ ಹೇಳಿ ತೋರಿಸ್ಬೇಕು. ಯಾರು ನಮ್ಮನ್ನು ಇವತ್ತು ಆಡ್ಕೊಂಡಿದ್ದಾರೆ ಅವರೇನೇ ಹೌದು ಇವರೇನೋ ಅಚೀವ್ ಮಾಡಿದ್ದಾರೆ, ಇವ್ರು ಮಾಡ್ತಾ ಇರೋದು ಸರಿ ಅಂತ ನಾವು ಹೇಳೋಂಗೆ ಮಾಡಬೇಕು ಅಂತ ಅಂದರೆ ನಾನು ನನ್ನ ಕೆಲಸನ ಕಷ್ಟಪಟ್ಟು ಅದೇ ಥರ ಮುಂದುವರಿಸ್ತಾ ಹೋಗ್ತೀನಿ ಅಷ್ಟೇನೆ. ನೆಗೆಟಿವಿಟಿ ಅನ್ನೋದು ನಮ್ಮ ಸುತ್ತ ಯಾವಾಗಲೂ ಇರುತ್ತೆ, ಬಟ್ ಅದರಲ್ಲಿ ನಾವು ಪಾಸಿಟಿವ್ನ ಮಾತ್ರ ತಗೋಬೇಕು. ನೆಗೆಟಿವ್ಸ್ನ ಇಗ್ನೋರ್ ಮಾಡಿಕೊಂಡು ನಮ್ಮ ಮೈಂಡು ಸ್ಟೇಬಲಾಗಿ ಇಟ್ಕೊಂಡು ನಾವೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅದನ್ನು ಮಾಡ್ತಾ ಹೋದರೆ ನಾವು ಅಂದ್ಕೊಂಡಿದ್ದನ್ನು ಸಾಧಿಸಿ ನಾಲ್ಕು ಜನದ ಮುಂದೆ ನಾವೇನು ಅನ್ನೋದನ್ನು ಪ್ರೂವ್ ಮಾಡ್ಕೋಬಹುದು. ಅದಕ್ಕೂ ಮುಂಚೆನೇ ಅವ್ರು ಹಿಂಗಂದ್ರು, ಇವ್ರು ಹಿಂಗಂದ್ರು, ಯಾರೇನು ಅನ್ಕೋತಾರಪ್ಪ ಅಂತ ನಾವು ಹೆದರ್ಕೊಂಡು ಯೋಚನೆ ಮಾಡ್ಕೊಂಡೇ ಕೂತ್ರೆ ನಾವು ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಯಾವ್ದು ಮಾಡಿದ್ರೂ ಸರಿ ಅನ್ನೋದಕ್ಕೊಂದು ನಾಲ್ಕು ಜನ ಇರ್ತಾರೆ, ತಪ್ಪು ಅನ್ನೋಕ್ಕೂ ಒಂದು ನಾಲ್ಕು ಜನ ಇರ್ತಾರೆ. ಬಟ್ ನಮ್ಮ ಮನಸ್ಸು ನಮಗೆ ಯಾವ ತೀರ್ಮಾನ ಹೇಳುತ್ತೋ ಅದ್ರ ಪ್ರಕಾರ ನಾವು ನಡ್ಕೋತಾ ಹೋಗಬೇಕು. ಯಾವುದು ನಮಗೆ ಸರಿ ಅನಿಸುತ್ತೆ ಆ ದಾರಿನಲ್ಲಿ ನಾನು ನಡೀತೀನಿ. ನನ್ನ ಸಬ್ಸ್ಕ್ರೈಬರ್ಸ್ಗೂ ನನ್ನ ವ್ಯೂವರ್ಸ್ಗೂ ನಾನು ಅದನ್ನೇ ಸಜೆಸ್ಟ್ ಮಾಡ್ತೀನಿ. ನಮ್ಮ ಬೆನ್ನೇ ನಮಗೆ ಕಾಣಲ್ಲ ಅಂತ ಅಂದಮೇಲೆ ಬೆನ್ನ ಹಿಂದೆ ಮಾತಾಡೋರ ಬಗ್ಗೆ ನಾವು ಯಾಕೆ ಯೋಚನೆ ಮಾಡಬೇಕು? ಎಲ್ಲ ಯೋಚನೆಗಳನ್ನ ತೆಗೆದುಹಾಕಿ ನಮ್ಮ ಗುರಿ ಸಾಧಿಸೋದ್ರ ಕಡೆ ಮಾತ್ರ ನಮ್ಮ ಗಮನ ಇರಲಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ಗೆ ಆಲೂ ಪರೋಟ ಮತ್ತು ಟೊಮೆಟೊ ಚಟ್ನಿ ಮಾಡಿದ್ದೆ, ಅದನ್ನೇ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಡೇದು ವ್ಲಾಗ್ನ ಹಾಕ್ತಾ ಇದ್ದೀನಿ. ಇದು ಮಂಡೇದು ನಮ್ಮ ಸ್ಕೂಲ್ ಆ್ಯನ್ಯುಯಲ್ ಡೇ ಡೆಕೋರೇಷನ್ ಹೇಗಿದೆ ಅನ್ನೋದನ್ನು ಸಿಂಪಲಾಗಿ ಒಂದು ವಿಡಿಯೋ ಮಾಡಿದ್ದೆ. ಸೊ ಅದನ್ನು ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಸ್ಕೂಲ್ ಆ್ಯನ್ಯುಯಲ್ ಡೇ ತುಂಬ ಚೆನ್ನಾಗಾಯಿತು, ತುಂಬ ಗ್ರ್ಯಾಂಡಾಗಿ ಆಯಿತು. ನಾನು ಇಲ್ಲಿ 3.5 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಅವತ್ತು ಆ್ಯನ್ಯುಯಲ್ ಡೇ ಇವೆಂಟ್ ಇದ್ದಿದ್ದರಿಂದ ಸೊ ರೆಡಿ ಆಗೋಣ ಅಂತ ಹೇಳಿ ಸ್ವಲ್ಪ ಪಾರ್ಲರಿಗೆ ಹೋಗಿದ್ದೆ. ಆ ಪಾರ್ಲರ್ ಅವರು ನಮ್ಮ ಪೇರೆಂಟೇನೇ. ಸೊ ತುಂಬ ಚೆನ್ನಾಗಿ, ತುಂಬ ಕೋಆಪ್ರೇಟಿವ್ ಆಗಿ ನನಗೆ ರೆಡಿ ಮಾಡಿಕೊಟ್ರು. Sari draping, hair style, makeup ಎಲ್ಲನೂ ತುಂಬ ಕಡಿಮೆ ಟೈಮಲ್ಲಿ ಮತ್ತು ಸಖತ್ತು ಆಸಮ್ ಆಗಿ ಮಾಡಿಕೊಟ್ರು ನನಗೆ. ಇಲ್ಲಿ ಯೂನಿಫಾರ್ಮಲ್ಲಿ ಇಬ್ಬರು ಚಿಕ್ಕ ಚಿಕ್ಕ ಮಕ್ಕಳು ಕಾಣಿಸ್ತಾ ಇದ್ದಾರಲ್ಲ, ಅವರೇನೇ ಅವ್ರ ಮಕ್ಕಳು. ಸೊ ಅವರಿಬ್ಬರು ನಮ್ಮ ಸ್ಕೂಲಲ್ಲೇ ಓದಕ್ಕೆ ಬರೋದ್ರಿಂದ ನನಗೆ ಅವರು ಮೊದಲಿಂದನೂ ಚೆನ್ನಾಗಿ ಪರಿಚಯ ಇತ್ತು. ಸೊ ತುಂಬ ಚೆನ್ನಾಗಿ ರೆಡಿ ಮಾಡಿಕೊಟ್ರು. ಸೊ ಅದಾದಮೇಲೆ ಆ್ಯನ್ಯುಯಲ್ ಡೇ ಇವೆಂಟಿಗೆ ಹೋಗಿ ಇವೆಂಟೆಲ್ಲ ಮುಗಿಸ್ಕೊಂಡು ಅವತ್ತು ರಾತ್ರಿ ನಾನು ಮನೆಗೆ ಬಂದಾಗ 1 o'clock ಏನೋ ಆಗಿತ್ತು, ಮಿಡ್ ನೈಟು. ಮೇಕಪ್ ಆದಮೇಲೆ ಫೈನಲ್ ಲುಕ್ ಹೇಗಿತ್ತು ಅಂತ ಅಂದ್ಬಿಟ್ಟು ಫೋಟೋನ ಶೇರ್ ಮಾಡ್ತೀನಿ. ಹೇಗೆ ಕಾಣಿಸ್ತಾ ಇದ್ದೆ ಅಂತ ನೀವು ಕೂಡ ಕಮೆಂಟ್ ಮಾಡಿ. ಆ್ಯನ್ಯುಯಲ್ ಡೇಗೆ ನನ್ನ ಮಗಳು ಪಾರ್ಟಿಸಿಪೇಟ್ ಮಾಡಿದ್ಲು, ಬಟ್ ಈಗ ಅವಳನ್ನ ಕಳ್ಸೋಕ್ಕಾಗೋದಿಲ್ವಲ್ಲ, ಸೊ ಅವಳು ಮನೆಯಲ್ಲೇ ಇದ್ದಾಳೆ ಇವತ್ತು. ಬಟ್ ತುಂಬಾ ತುಂಬ ಬೇಜಾರಾಗಿದ್ದಾಳೆ. ನಾನು ಡಾನ್ಸ್ ಮಾಡಬೇಕಾಗಿತ್ತು, ನನಗೆ ಆಪರ್ಚುನಿಟಿ ಮಿಸ್ ಆಗೋಯ್ತು ಅಂತ ತುಂಬ ಫೀಲ್ ಮಾಡ್ತಾ ಇದ್ಲು. ಏನಾಗಲ್ಲ, ಇದೊಂದು ವರ್ಷ ಪರವಾಗಿಲ್ಲ, ನೆಕ್ಸ್ಟ್ ಇಯರಿಂದ ನೀನು ಪಾರ್ಟಿಸಿಪೇಟ್ ಮಾಡುವಂತೆ ಅಂತ ಹೇಳಿ ಸಮಾಧಾನ ಮಾಡಿ ಬಂದಿದ್ದೆ. ಮತ್ತು ನಾನು ಮತ್ತು ನನ್ನ ಫ್ರೆಂಡ್ ದೀಪಾ ಇಬ್ಬರು ಒಂದೇ ಥರ ರೆಡಿ ಆಗಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಸಡನ್ನಾಗಿ ನಾನು ಊರಿಗೆ ಹೋಗಿ ಈವೆಂಟ್ ಹಿಂದಿನ ದಿನ ಬಂದಿದ್ದರಿಂದ ಇಬ್ಬರು ಒಂದೇ ಥರ ರೆಡಿ ಆಗೋಕ್ಕೆ ಆಗಲಿಲ್ಲ ಅವತ್ತು. ಸೊ ನಾನು ಬೇರೆ ಕಲರ್ ಸ್ಯಾರಿ ಯೂಸ್ ಮಾಡಿದೆ, ಅವಳು ಬೇರೆ ಕಲರ್ ಸ್ಯಾರಿನ ಉಟ್ಕೊಂಡ್ಲು. ಸೊ ನಮ್ಮಿಬ್ಬರದ್ದು ಫೈನಲ್ ಲುಕ್ ಹೇಗಿತ್ತು ಅನ್ನೋದನ್ನು ಫೋಟೋನ ಶೇರ್ ಮಾಡ್ತೀನಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತೆ ನಾಳೆ ಇನ್ನೊಂದು ಹೊಸ ವಿಷಯ ಜೊತೆ ಸಿಗೋಣ. ಅಲ್ಲಿವರೆಗೂ take care and bye bye.